ಇದು ಕೂಡ ಒಂದು ಅರ್ಧ ಸತ್ಯ. ನಾನು ಪದೇ ಪದೇ ಹೇಳ್ತಾ ಇದ್ದೀವಿ, ನಿಮ್ಮ ಫೈನಾನ್ಸ್ ಕಮಿಷನಲ್ಲಿ ನೀವು ಯಾರು ಪ್ರತಿನಿಧಿಯನ್ನು ಕಳಿಸ್ತಾ ಇದ್ದೀರಾ ಅವ್ರು ಸರಿಯಾಗಿ ಅಲ್ಲಿ ಹೋಗಿ ಚರ್ಚೆ ಮಾಡಬೇಕಾಗಿದೆ, ರಾಜ್ಯ ಸರ್ಕಾರದ ಪರವಾಗಿ ವಾದವನ್ನು ಮಾಡಬೇಕಾಗಿದೆ. ಇದು ಬರೀ ಇದು GST ವಿಚಾರದಲ್ಲ, ಕಾವೇರಿ ವಿಚಾರದಲ್ಲೂ ಸಹ ಇದು ವಿಫಲ ಆಗಿದ್ದಾರೆ ಇವರು ಸರಿಯಾಗಿ ಮಾಡೋದ್ರಲ್ಲಿ. ಅದ್ರ ಜೊತೆಗೆ ಈ GST ಏನು ವಿಚಾರ ಇದೆ, ಪದೇ ಪದೇ ನಾವು ಹೋಗ್ಬಿಟ್ಟು ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ ನಾವು ಅದು ಹೋಗಿ ಚರ್ಚೆ ಮಾಡಿದ್ವಾಗ ಅವರು ನ್ಯಾಯ ಆಗೋ ದೃಷ್ಟಿಯಲ್ಲಿ ಆಗಲೇ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇದು ಕೊಡಗುವಲ್ಲೇ ಭಾಳ ಒಂದು ದೊಡ್ಡ ಸಾಕ್ಷಿ ಇದೆ. ನಮ್ಮ ಪೆಪ್ಪರ್ ವಿಚಾರದಲ್ಲಿ ನಾವು ಹೇಳಿದ್ವಿ 18% GST ಅದು ಸರಿ ಇಲ್ಲ, ಯಾತಕ್ಕಂದರೆ ಇದು ಒಂದು ಆರ್ಗ್ಯಾನಿಕ್ ಪ್ರಕ್ರಿಯೆ ನಡೆಯೋದು. ಇದು ಕರಿಮೆಣಸಿನ ಒಂದು ಆ ಏನು ಪ್ರಕ್ರಿಯೆ ಆಗೋಕ್ಕೆ, ಹಸಿರು ಮೆಣಸಿಂದ ಕರಿಮೆಣಸು ಆಗೋದು ಆರ್ಗ್ಯಾನಿಕ್ ಆಗಿರುವಂಥದ್ದು ಅದು ಪ್ರಕ್ರಿಯೆ ಅಂತ. ಅದಾಗಿದ ನಂತರ ಅದನ್ನ GSTನೂ ರದ್ದು ಮಾಡಿದ್ದಾರೆ. ಇವತ್ತು 0% ಆಗಿ ಆ ಕರಿಮೆಣಸಿನ ಬೆಳೆಗಾರರಿಗೆ ಭಾಳ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಆಗಿದೆ. ಇದು ರಾಜ್ಯ ಸರ್ಕಾರದ GST ಶೇರಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರೆ ಅದನ್ನು ಕೂಡ ಇವ್ರು ಹೋಗ್ಬಿಟ್ಟು ಸರಿಯಾಗಿ ವಾದ ಮಾಡೋದು. ಅನ್ಯಾಯ ಆಗ್ತಾ ಇದ್ದರೆ ಸರಿಯಾಗಿ ಹೋಗ್ಬಿಟ್ಟು ಫೈನಾನ್ಸ್ ಕಮಿಷನಲ್ಲಿ ಕೂತ್ಕೊಂಡು ವಾದ ಮಾಡಬೇಕಾಗಿದೆ. ಯಾತಕ್ಕಂದರೆ ಫೈನಾನ್ಸ್ ಕಮಿಷನಲ್ಲಿ ರೂಪಿಸಿರುವಂಥ ಚೌಕಟ್ಟು ಪ್ರಕಾರನೇ ಆ ಹಣವನ್ನು ವಿಭಜನೆ ಆಗೋದು. ಸೊ ಇಲ್ಲಿ ನಿಮಗೆ ಅನ್ಯಾಯ ಆಗ್ತಾ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ನೀವು ವಾದ ಮಾಡಿ, ಎಲ್ಲರ ಮುಂದೆ ವಾದ ಮಾಡಿ. ಅದು ಅವರು ಕೆಲಸವನ್ನು ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ನಮಗೆ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರುವಂಥದ್ದು ಹಣ ಸ್ಟೇಟ್ GSTಯಲ್ಲಿ ಮತ್ತು ನಮ್ಮ ಶೇರ್ ಏನು IGSTಯಲ್ಲಿ ಏನು ಶೇರ್ ಇದೆ ಅದು ಯಾರು ಇವ್ರಿಗೆ ಅಂದರೆ ಅದು ಅಡಚಣೆ ಇಡೋ ಸಾಧ್ಯನೇ ಇಲ್ಲ. ಅದು ಏನು ಬರಬೇಕು ರಾಜ್ಯ ಸರ್ಕಾರಕ್ಕೆ ಆಟೋಮ್ಯಾಟಿಕ್ಕಾಗಿ ಬರುತ್ತೆ. ತಡ ಎಲ್ಲಾಗಿದೆ, ಅದು ಆಟೋಮ್ಯಾಟಿಕಲ್ಲಿ ಹೋಗಿದ ತಕ್ಷಣ ನಮ್ಮ ಕನ್ಸಾಲಿಡೇಟೆಡ್ ಅಕೌಂಟಲ್ಲಿ ಇವರ ಒಂದು ಫಾರ್ಮ್ಯುಲಾ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಏನು ಬರಬೇಕು ಅದು ಬಂದೇ ಬರುತ್ತೆ. ಅದರಲ್ಲಿ ಏನು ಯಾರು ಅದಕ್ಕೆ ಬಂದು ಅಡಚಣೆಯನ್ನು ಇಡೋಕ್ಕೆ ಸಾಧ್ಯವೇ ಇಲ್ಲ. ರಾಜಕೀಯ ಸದಾ ಒಂದು ವರ್ಷ ಹಿಂದೆ ನಮಗೆ ಕೇಳಿದ್ರೆ ಇದು ಒಂದು ಹೊಸದಾಗಿರ್ತಕ್ಕಂಥ ಅನುಭವ. ಈ ಒಂದು ವರ್ಷದಲ್ಲಿ ಭಾಳಷ್ಟು ಒಂದು ನಮ್ಮ ಈ ಬಗ್ಗೆ ಒಂದು ಏನು ರಾಜಕೀಯದ ಒಂದು ಕ್ಷೇತ್ರದಲ್ಲಿ ಮತ್ತು ಅದರ ಜೊತೆಗೆ ಒಂದು ಸಂಸದರಾಗಿ ಏನು ಅಭಿವೃದ್ಧಿ ಮಾಡ್ಬೋದು, ಜನರ ಹಿತದೃಷ್ಟಿಯಲ್ಲಿ ಏನು ಕೆಲಸ ಮಾಡ್ಬೋದು, ಕೇಂದ್ರದ ಒಂದು ಸೇತುವೆಯಾಗಿ ಇಲ್ಲಿ ಪ್ರಧಾನಮಂತ್ರಿ ಅವರ ಸೇತುವೆಯಾಗಿ ಇಲ್ಲಿ ಏನೇನು ಮಾಡ್ಬೋದು ಅಂತ ಅದ್ರ ಬಗ್ಗೆ ಒಂದು ಲರ್ನಿಂಗು ಕೂಡ ಇದೆ. ಅದ್ರ ಜೊತೆಗೆ ನಾವು ಆದಷ್ಟು ಶೀಘ್ರದಲ್ಲಿ ಆ ಒಂದು ತಿಳುವಳಿಕೆಯನ್ನು ಬಂದಿದ್ದ ತಕ್ಷಣವೇ ಇಲ್ಲಿ ಏನೇನು ನಾವು ಅನುಷ್ಠಾನ ಮಾಡ್ಬೋದು, ಏನೇನು ಕೆಲಸಗಳನ್ನು ಶೀಘ್ರದಲ್ಲಿ ಮಾಡ್ಬೋದು ಅದು ಮಾಡ್ತಾ ಬಂದಿದ್ದೀವಿ. ಹೌದು, ಸಹಜವಾಗಿ ಇಂಥ ಕ್ಷೇತ್ರದಲ್ಲಿ ಯಾವತ್ತೂ ಸಹ ನಮ್ಮ ಮುಂದೆ ಸವಾಲುಗಳು ಇದ್ದೇ ಇರ್ತವೆ, ಕುರ್ಚಿಗಳು ಒಂದೇ ಇರೋದು. ಸೊ ಯಾವತ್ತೂ ಸಹ ಎಲ್ಲರೂ ಕೂಡ ನಿಮಗೆ ನಿಮ್ಮ ಕುರ್ಚಿಗಾಗಿ ಅಥವಾ ನಿಮ್ಮ ಒಂದು ಸ್ಥಾನಕ್ಕಾಗಿ ಟೀಕೆ ಮಾಡುವಂಥದ್ದು ಕೆಲಸ ಇದ್ದೇ ಇರುತ್ತೆ. ಅದೆಲ್ಲನೂ ಕೂಡ ಎದುರಿಸುವಂಥದ್ದು ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ ಮತ್ತು ಒಂದು ವರ್ಷ ಒಂದು ರೀತಿ ತೃಪ್ತಿದಾಯಕವಾಗಿ ನಾವು ಪೂರೈಸಿದ್ದೀವಿ. ಅವಶ್ಯಕತೆ ಇರೋದೋ ಇಲ್ವೋ ಜನರು ತೀರ್ಮಾನ ಮಾಡ್ತಾರೆ. ನಾವು ನಮ್ಮ ಕೆಲಸದ ಆಧಾರ ಮೇಲೆ ನಿಂತಿರ್ತೀವಿ. ನಮಗೆ ಸಂಪೂರ್ಣವಾದ ವಿಶ್ವಾಸ ಇದೆ ಪ್ರಧಾನಮಂತ್ರಿಯವರು ಮತ್ತೊಮ್ಮೆ ಆಯ್ಕೆ ಆಗ್ತಾರೆ. ಈಗಾಗಲೇ ಗುರಿಯನ್ನು ಇಟ್ಟಿದ್ದಾರೆ, ಅದಕ್ಕಾಗಿ ನಾವು ಆಗಲೇ ಅದರ ಕಡೆ ಹೋಗ್ತಾ ಇದ್ದೀವಿ. ಸುಮಾರು 25 ಕೋಟಿ ಜನ ಏನು ಒಂದು ಅತ್ಯಂತ ಬಡ ಬಡ ಒಂದು ಪರಿಸ್ಥಿತಿಯಿಂದ ಆಚೆಗೆ ತೆಗೆದಿದ್ದಾರೆ. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ 250 ಮಿಲಿಯನ್ ಪೀಪಲನ್ನು ಆಚೆಗೆ ತೆಗೆದಿರ್ತಕ್ಕಂಥ ಕೀರ್ತಿ ಪ್ರಧಾನಮಂತ್ರಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಈ 10 ವರ್ಷಕ್ಕೆ ಸಲ್ಲಬೇಕಾಗಿದೆ. ಸೊ ಇಂಥ ಒಂದು ಒಳ್ಳೆ ಬೆಳವಣಿಗೆ ಇರುವಾಗ ನಮ್ಮ ಭಾರತೀಯ ಜನರು ಅವರು ಮತ್ತೊಮ್ಮೆ ಆಯ್ಕೆ ಮಾಡ್ತಾ ಮಾಡ್ತಾ ಇರ್ತಾರೆ ಅಂತ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ನೆಹರು ಅವ್ರು ಬಿಟ್ಟರೆ ಇವರು ದೀರ್ಘಕಾಲ ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿರೋದು. ಆವತ್ತಿನ ಒಂದು ವಾತಾವರಣ ಮತ್ತು ಇವತ್ತಿನ ವಾತಾವರಣಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಆದರೂ ಸಹ ಇದು ಒಂದು ದಾಖಲೆ, ಐತಿಹಾಸಿಕ ದಾಖಲೆ ಆಗಿರೋದು ಭಾರತೀಯದ ಜನರ ಒಂದು ಮತದೊಂದಿಗೆ. ಮುಂದೆ ಭವಿಷ್ಯದಲ್ಲೂ ಸಹ ಭಾರತೀಯ ಜನರ ಒಂದು ಮತದೊಂದಿಗೆ ನಾವು ಆಯ್ಕೆ ಆಗೋದು. ನಾವು ನಮ್ಮ ಕೆಲಸದ ಆಧಾರ ಮೇಲೆ ನಿಲ್ಲೋದಕ್ಕೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ.